ಮೇಲುಕೋಟೆ ಇದು ಕೇವಲ ಒಂದು ಊರಲ್ಲ, ಇದು ಭೂವೈಕುಂಠ. ಇಲ್ಲಿಗೆ ಬರೋ ಹೆಚ್ಚಿನ ಜನ ಈ ಊರಿನಲ್ಲಿರೋ ಈ ವಿಶಿಷ್ಟವಾದ ಗಣಪತಿಯನ್ನು ನೋಡಿರೋದೇ ಇಲ್ಲ. ಈ ಗಣಪನ ಬಗ್ಗೆ ಒಂದು ವಿಶಿಷ್ಟವಾದ ದಂತಕಥೆ ಕೂಡ ಇದೆ. ವಿಡಿಯೋ ಪೂರ್ತಿ ನೋಡಿ. ಇಲ್ಲಿರೋ ದೇವರ ಮೂರ್ತಿ, ಉತ್ಸವ ಮೂರ್ತಿ, ಹಾಗೆಯೇ vairamudi ಅಂದರೆ ವಜ್ರಮುಕುಟ ಎಲ್ಲವೂ ಕೂಡ ವೈಕುಂಠದಿಂದಲೇ ಬಂದಿರುವಂಥದ್ದು. ಬೆಟ್ಟದ ಮೇಲೆ ನೆಲೆಸಿರೋ ಯೋಗ ನರಸಿಂಹಸ್ವಾಮಿಯನ್ನು ಸ್ವತಃ ಪ್ರಹ್ಲಾದರೇ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಪ್ರಿಯ ಗೆಳೆಯರೇ, ನಿಮಗೆಲ್ಲರಿಗೂ ನಮ್ಮ ಆಶ್ಚರ್ಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಈ ದಿನ ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರ ಮೇಲುಕೋಟೆಗೆ ಹೋಗಿ ಬರೋಣ ಬನ್ನಿ. ತುಂಬ ದಿನಗಳಿಂದ ಇಲ್ಲಿಗೆ ಹೋಗಬೇಕು ಹೋಗಬೇಕು ಅಂತ ನಮ್ಮ ಆಸೆ ಇತ್ತು. ಮೊನ್ನೆ ನಮ್ಮ ಪೂಜ್ಯ ಗುರುಗಳಾದ ಶ್ರೀನಿವಾಸನ್ ಗುರುಗಳ ಕಡೆಯಿಂದ ಅವರ ಒಂದು ಕೃಪೆಯಿಂದ ಇದು ಸಾಕಾರ ಆಯಿತು. ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿಗೆ ಇತಿಹಾಸ 1000 ವರ್ಷದ್ದಿರ್ಬೋದು, ಆದರೆ ಸಂಬಂಧ 4 ಯುಗಗಳದ್ದು. ಕೃತ, ತ್ರೇತ, ದ್ವಾಪರ, ಕಲಿಯುಗ, ಹೀಗೆ 4 ಯುಗಗಳಲ್ಲೂ ಭಕ್ತರನ್ನು ಹರಿಸುತ್ತಾ ನಿಂತಿರುವ ವಿಷ್ಣುದೇವರ ದಿವ್ಯ ಕ್ಷೇತ್ರ ಇದು. ವಿಷ್ಣುದೇವರು ಬ್ರಹ್ಮಾಂಡ ಸೃಷ್ಟಿಗಾಗಿ ಬ್ರಹ್ಮದೇವರನ್ನು ಸೃಷ್ಟಿಸ್ತಾರೆ. ಬ್ರಹ್ಮದೇವರು ಸೃಷ್ಟಿಗೂ ಮುನ್ನ ಶ್ರೀಮನ್ನಾರಾಯಣ ದೇವರನ್ನ ಕುರಿತು ಆಶೀರ್ವಾದ ಬೇಡ್ತಾ ಅಷ್ಟಾಕ್ಷರಿ ಮಂತ್ರವನ್ನು ಸ್ತುತಿಸಿದಾಗ ರೂಪುಗೊಂಡ ದಿವ್ಯವಾದ ವಿಗ್ರಹವೇ ಈಗಿನ ಮೇಲುಕೋಟೆಯ ಮೂಲ ವಿಗ್ರಹ. ಅತ್ಯಂತ ಚೆಲುವಿನಿಂದ ಕೂಡಿರುವಂಥ ವಿಗ್ರಹ ಆಗಿರುವುದರಿಂದ ಈ ದೇವರಿಗೆ ಚೆಲುವನಾರಾಯಣ ಸ್ವಾಮಿ, ಚೆಲುವರಾಯ ಸ್ವಾಮಿ ಅನ್ನೋ ಹೆಸರು ಬಂದಿದೆ. ಮುಂದೆ ಬ್ರಹ್ಮದೇವರ ಮಗ ಸನತ್ ಕುಮಾರರು ಈ ವಿಗ್ರಹವನ್ನು ಇಲ್ಲಿಗೆ ಅಂದರೆ ಮೇಲುಕೋಟೆಗೆ ತಂದು ಸ್ಥಾಪಿಸ್ತಾರೆ. ಆಗ ಬ್ರಹ್ಮದೇವರ ಆರಾಧನೆಗಾಗಿ ವಿಷ್ಣುದೇವರು ತಮ್ಮ ಹೃತ್ಕಮಲದಿಂದ ಮತ್ತೊಂದು ಸುಂದರವಾದ ವಿಗ್ರಹವನ್ನು ಸೃಷ್ಟಿಸಿ ಬ್ರಹ್ಮರಿಗೆ ನೀಡ್ತಾರೆ. ಅದೇ ಈಗಿನ ಮೇಲುಕೋಟೆಯ ಉತ್ಸವ ಮೂರ್ತಿ. ಈ ಉತ್ಸವ ಮೂರ್ತಿಗೆ ವೈರಮುಡಿಯ ಸಂದರ್ಭದಲ್ಲಿ ತೊಡಿಸೋ vairamudi ಅಥವಾ ವಜ್ರಮುಕುಟ ಏನಿದೆಯೋ ಅದು ಕೂಡ ವೈಕುಂಠದಿಂದನೇ ಬಂದದ್ದು. ಹಾಗಾಗಿ ಶ್ರೀ ಕ್ಷೇತ್ರ ಮೇಲುಕೋಟೆ ಭೂವೈಕುಂಠ. 4 ಯುಗಗಳಲ್ಲೂ ಕ್ರಮವಾಗಿ ವೇದಾದ್ರಿ, ನಾರಾಯಣಾದ್ರಿ, ಯಾದವಾದ್ರಿ ಹಾಗೆ ಯತಿಶೈಲ ಅನ್ನೋ ಹೆಸರಿಂದ ಪ್ರಸಿದ್ಧವಾದ ಶ್ರೀ ಕ್ಷೇತ್ರ. ಅರಸರ ಕಾಲದಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಎತ್ತರವಾದ ಒಂದು ಪ್ರದೇಶದಲ್ಲಿ ಕೋಟೆಯೊಂದನ್ನು ಕಟ್ಟಿಸ್ತಾರೆ ಅರಸರು. ಹಾಗಾಗಿ ಮೇಲುಕೋಟೆ ಅನ್ನೋ ಹೆಸರು ಈ ಊರಿಗೆ ಬಂತು.
ಶ್ರೀ ರಾಮಾನುಜಾಚಾರ್ಯರಿಂದ ಪುನರ್ ಪ್ರತಿಷ್ಠೆಗೊಂಡಿರುವಂಥ ಈ ದೇವಸ್ಥಾನದಲ್ಲಿರೋ ಶ್ರೀ ಚೆಲುವನಾರಾಯಣ ಸ್ವಾಮಿಯ ವಿಗ್ರಹ ನಿಜಕ್ಕೂ ಅತ್ಯಂತ ಸುಂದರ. ಇದನ್ನು ನೋಡೋದಕ್ಕೆ ನಿಜಕ್ಕೂ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಸುಂದರವಾದ ವಿಗ್ರಹ ಇಲ್ಲಿರುವಂಥದ್ದು. ಹಾಗೆಯೇ ದೇವರ ಮತ್ತೊಂದು ಪಾರ್ಶ್ವದಲ್ಲಿ ಉತ್ಸವ ಮೂರ್ತಿ ಶ್ರೀದೇವಿ ಭೂದೇವಿಯರ ಸಮೇತ ಶ್ರೀಮನ್ನಾರಾಯಣ ದೇವರ ಉತ್ಸವ ಮೂರ್ತಿ ಕೂಡ ಇಲ್ಲಿ ನೀವು ಕಾಣಸಿಗುತ್ತೆ ನಿಮಗೆ. ಹೊರಪೌಳಿನಲ್ಲಿ ಅಮ್ಮನವರ ದೇವಸ್ಥಾನ, ಹಾಗೆ ಗಣಪತಿಯ ಒಂದು ದೇವಸ್ಥಾನ, ಹಾಗೆ ಹನುಮಂತ ದೇವರದ್ದು, ಹೀಗೆ ಬೇರೆ ಬೇರೆ ಗುಡಿಗಳನ್ನು ನೀವು ಕಾಣ್ಬೋದು. ದೇವಸ್ಥಾನದ ಒಂದು ವಾಸ್ತುವೈಭವ ಆಗುವುದು, ಶಿಲ್ಪವೈಭವ ನಿಜಕ್ಕೂ ತುಂಬ ಅಚ್ಚರಿ ಮೂಡಿಸುವಂಥದ್ದು. ಇಲ್ಲಿನ ಕಂಬಗಳ ಕೆತ್ತನೆ ಅಂತೂ ಆ ಕುಸುರಿ ಕೆಲಸ ನಿಮ್ಮನ್ನು ನಿಜಕ್ಕೂ ಬೆರಗುಗೊಳಿಸುತ್ತೆ. ಅಷ್ಟು ಸುಂದರವಾದ ಕುಸುರಿ ಕೆಲಸ, ಇಲ್ಲಿನ ಶಿಲ್ಪ ವೈಭವ ಅಂತೂ ನಿಮ್ಮನ್ನು ಮನಸೂರೆಗೊಳ್ಳುತ್ತೆ, ಅದಂತೂ ಖಂಡಿತ. ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ನೋಡಿ ನೀವು ಹೊರಗೆ ಬಂದ್ರಿ ಅಂದರೆ ಹೊರವಲಯದಲ್ಲಿರೋ ಹೊರಮಂಟಪ ಕೂಡ ತುಂಬಾ ವಿಶಾಲವಾದದ್ದು, ಮತ್ತು ಒಂದು ಕಂಬದಂತೆ ಮತ್ತೊಂದು ಕಂಬದ ಕೆತ್ತನೆ ಇಲ್ಲ. ಪ್ರತಿಯೊಂದು ಕಂಬದಲ್ಲೂ ಬೇರೆ ಬೇರೆ ಥರದ ಕೆತ್ತನೆ ಇಲ್ಲಿ ನೀವು ನೋಡಲಿಕ್ಕೆ ಸಿಗುತ್ತೆ. ಮೇಲುಕೋಟೆಗೆ ನೀವು ಬರ್ತಿದ್ದಂತೆ ನಿಮಗೊಂದು ಯಾವುದೋ ಒಂದು ದಿವ್ಯವಾದ ಧನಾತ್ಮಕ ಒಂದು ಲಹರಿ ನಿಮ್ಮ ದೇಹ ಮತ್ತು ಮನಸ್ಸನ್ನು ಪ್ರವೇಶ ಮಾಡೋದಂತೂ ಸತ್ಯವಾದ ವಿಷಯ. ಹಾಗೆಯೇ ಒಂದು ಜ್ಞಾನದೀಪ್ತಿ ನಿಮ್ಮಲ್ಲಿ ಹೊರಹೊಮ್ಮುತ್ತೆ ಇಲ್ಲಿ. ಅದು ನಿಮಗೆ ಇಲ್ಲಿ ಬಂದಾಗ ಅನುಭವ ಆಗುವಂಥ ಮತ್ತೊಂದು ವಿಷಯ. ಯಾಕೆ ಅಂತಂದರೆ ಶ್ರೀರಂಗಂ ಭೋಗಮಂಟಪ ಆದರೆ ತಿರುಪತಿ ಪುಷ್ಪಮಂಟಪ, ಕಾಂಚಿ ತ್ಯಾಗಮಂಟಪ ಆದರೆ ಈ ಶ್ರೀ ಕ್ಷೇತ್ರ ಮೇಲುಕೋಟೆ ಇದು ಜ್ಞಾನ ಮಂಟಪ. ಇಲ್ಲಿ ಇವರು ಜ್ಞಾನಿಗಳ ತವರು. ಇಲ್ಲಿ ನಮ್ಮ ಶ್ರೀನಿವಾಸನ್ ಗುರುಗಳ ತರಹ, ಹಾಗೆಯೇ ನಮ್ಮ ಸೆಲ್ವಪಿಳ್ಳೆ ಅಯ್ಯಂಗಾರ್ ತರಹ, ಹಾಗೆಯೇ ನಮ್ಮ ರಂಗಪ್ರಿಯರಂಥ ಅನೇಕ ಜ್ಞಾನದ ಶಿಖರಗಳನ್ನು ಹಾಗೆ ಮಹಾಜ್ಞಾನಿಗಳನ್ನು ಹೆಜ್ಜೆ ಹೆಜ್ಜೆಗೂ ನೀವು ಕಾಣ್ಬೋದಾದಂಥ ಒಂದು ಶ್ರೇಷ್ಠವಾದ ಊರು. ಹಾಗಾಗಿ ಇದನ್ನು ಜ್ಞಾನಮಂಟಪ ಅಂತಾರೆ. ಹೀಗೆ ದೇವಸ್ಥಾನವನ್ನು ಸಂಪೂರ್ಣ ನೀವು ನೋಡಿದ ನಂತರ ಸ್ವಲ್ಪ ಹಾಗೆ ದೇವಸ್ಥಾನದ ಹಿಂಬದಿನಲ್ಲಿ ಕಾಣಿಸೋ ದಾರಿನಲ್ಲಿ ಸ್ವಲ್ಪ ಮುಂದೆ ಸಾಗಿದ್ರಿ ಅಂದರೆ ನಿಮಗೆ ಈ ಕೊಳ ಸಿಗುತ್ತೆ. ಇದು ಅಕ್ಕ ತಂಗಿಯರ ಕೊಳ. ಈ ಅವಳಿ ಕೊಳದ ವಿಶೇಷತೆಯನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಇಲ್ಲಿ ಅಕ್ಕನ ಕೊಳ ಮತ್ತು ತಂಗಿ ಕೊಳ ಅಂತ ಹೇಳ್ತೀವಲ್ಲ, ಅಕ್ಕನ ಕೊಳದಲ್ಲಿ ನೀರು ಅಷ್ಟೊಂದು ಶುಭ್ರವಾಗಿಲ್ಲ, ಹಾಗೆ ತುಂಬ ರುಚಿಯಾಗಿ ಕೂಡ ಇಲ್ಲ. ಆದರೆ ತಂಗಿ ಕೊಳದಲ್ಲಿ ನೀರು ತುಂಬ ಶುಭ್ರವಾಗಿದೆ, ಹಾಗೆ ತುಂಬ ಸಿಹಿಯಾಗಿರುತ್ತೆ. ಅದಕ್ಕೆಲ್ಲ ಕಾರಣ ಏನು ಅನ್ನೋದನ್ನೆಲ್ಲ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇವೆ, ಅದಕ್ಕಾಗಿ ಕಾಯ್ತಾ ಇರಿ. ಈ ಅಕ್ಕ ತಂಗಿಯ ಈ ಅವಳಿ ಕೊಳದಲ್ಲಿ ತುಂಬಾ ಸಿನಿಮಾಗಳ ಶೂಟಿಂಗ್ ನಡೆದಿದೆ. ತುಂಬ ಸಿನಿಮಾದಲ್ಲಿ ಈ ಒಂದು ದೃಶ್ಯವನ್ನು ನೀವು ನೋಡಿರ್ತೀರ ಬಿಡಿ. ಹಾಗೆಯೇ ನೀವು ಇಲ್ಲಿ ಬಂದಾಗ ಯಾವುದೋ ಸಿನಿಮಾದ ಶೂಟಿಂಗ್ ಇರ್ಬೋದು ಅಥವಾ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಇರ್ಬೋದು, ಏನಾದರೂ ನಿಮ್ಗೆ ಕಾಣೋಕ್ಕೆ ಸಿಗುತ್ತೆ. ಇದರಲ್ಲಿ ಅಕ್ಕನ ಕೊಳದಲ್ಲಿ ಸ್ನಾನ ಮಾಡ್ಬೋದು, ಆದರೆ ತಂಗಿ ಕೊಳದಲ್ಲಿ ಇಳಿಲಿಕ್ಕೂ ಇಲ್ಲ, ಸ್ನಾನ ಮಾಡಲಿಕ್ಕೂ ಇಲ್ಲ. ಅದನ್ನು ದಯವಿಟ್ಟು ಗಮನಿಸಿ.
ಅಕ್ಕ ತಂಗಿಯ ಕೊಳವನ್ನು ನೋಡಿ ಹಾಗೆ ಸ್ವಲ್ಪ ಮುಂದೆ ಸಾಗಿದರೆ ಅಂದರೆ ಈ ಗೋಪುರ, ಈ ಮಂಟಪ ಸಿಗುತ್ತೆ. ಇದರ rayaramantapa ಅಂತ ಹೇಳ್ತಾರೆ. ಇದು ಅಪೂರ್ಣವಾಗಿದೆ, ಆದರೂ ಇದು ಮಾಡೋ ಅಟ್ರಾಕ್ಷನ್ನು ಅದು ಈ ಊರಿನ ಒಂದು ಇದು, ಈ ಊರಿನ ಶಕ್ತಿ ಇರ್ಬೋದು. ಅಪೂರ್ಣಗೊಂಡಿದ್ದರೂ ಈ ಪ್ರದೇಶ ನೋಡುಗರಿಗೂ ಹಾಗೂ ಸಿನಿಮಾದವರಿಗಂತೂ ಇದು ತುಂಬ ನೆಚ್ಚಿನ ಪ್ರದೇಶ ಇದು. ಇಲ್ಲಿ ಸಾವಿರಾರು ಫಿಲಮ್ಗಳು ಶೂಟಿಂಗ್ ನಡೆದಿರ್ಬೋದು ಬಿಡಿ, ನೀವು ತುಂಬ ಫಿಲಮ್ನಲ್ಲಿ ನೋಡಿರ್ತೀರ. ಮತ್ತೊಂದು ವಿಷಯ ಏನು ಅಂದರೆ, ಮೇಲುಕೋಟೆಯಲ್ಲಿ ಯಾವ ಫಿಲಮ್ ಶೂಟಿಂಗ್ ಆಗುತ್ತೋ ಆ ಫಿಲಮ್ಮು ಸೂಪರ್ ಹಿಟ್ ಆಗುತ್ತೆ. ಅದು ಆಗಿಂದನೂ ನಡ್ಕೊ ಬಂದಿರುವಂಥದ್ದು. ಅದನ್ನು ಚಿತ್ರರಂಗ ಕೂಡ, ಚಿತ್ರರಂಗ ಏನು ಇಡೀ ಜಗತ್ತೇ ನಂಬುತ್ತೆ. ಹಾಗೆ ಈ rayaramantapa ಸಿನಿಮಾ ರಂಗದವರಿಗೆ ಹಾಗೆ ಬೇರೆ ಬೇರೆ ಶೂಟಿಂಗ್ ಮಾಡುವಂಥವರಿಗೆ ತುಂಬ ಪ್ರಶಸ್ತವಾಗಿದೆ. ಒಂದೇ ದಿನದಲ್ಲಿ ಫಿನಿಶ್ ಮಾಡೋಕ್ಕಾಗಿಲ್ಲ ಅಂತ ಅಪೂರ್ಣವಾಗಿ ಉಳಿದಿದೆ ಅಂತ ಇದರ ಹಿಂದಿರೋ ಕತೆ ಅದು. ಅದನ್ನೆಲ್ಲ ಮುಂದೆ ನಾವು ವಿವರವಾಗಿ ತಿಳಿಸ್ತೀವಿ. ಈ ರಾಯರ ಮಂಟಪವನ್ನು ನೋಡಿ ಹಾಗೆಯೇ ನೀವು ಮುಂದೆ ಸಾಗಿದರೆ ನಿಮಗೆ ರಾಮದೇವರು ಹಾಗೂ ಸೀತಾಮಾತೆಯರು ರಾಮಾಯಣ ಕಾಲದಲ್ಲಿ ಬಂದಿರುವಂಥ ಒಂದು ಸುಂದರವಾದ ಪ್ಲೇಸ್ ಪ್ರದೇಶ ಸಿಗುತ್ತೆ. ಆ ಜಾಗದ ಹೆಸರು dhanushkoti ಅಂತೇಳಿ. ಆ dhanushkoti ಗೆ ಹೋದರೆ ನೀವು ರಾಮಾಯಣ ಕಾಲಕ್ಕೆ ಹೋಗಿ ಬರ್ಬೋದು ಅಂತ ಒಂದು ವಿಶಿಷ್ಟವಾದ ಪ್ರದೇಶ ಅದು. ಇಲ್ಲಿಗೆ ಹೋಗಲಿಕ್ಕೆ ಉತ್ತಮವಾದ ರಸ್ತೆ ವ್ಯವಸ್ಥೆನ ಮಾಡಿದ್ದಾರೆ ಸರ್ಕಾರದ ವತಿಯಿಂದ, ಹಾಗೆಯೇ ಇಲ್ಲಿನ ದೇವಸ್ಥಾನದ ವತಿಯಿಂದ. ಸಿಮೆಂಟ್ ದಾರಿ ತುಂಬ ಚೆನ್ನಾಗಿದೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ನಿಮಗೆ ಇಲ್ಲೊಂದು ವೇದ ಪುಷ್ಕರಣಿ, ಈ ಪುಷ್ಕರಣಿ ಸಿಗುತ್ತೆ. ಇದಕ್ಕೆ ವೇದ ಪುಷ್ಕರಣಿ ಅಂತಾರೆ. ಈ ಪುಷ್ಕರಣಿ ಧ್ಯಾನಕ್ಕೂ ಮತ್ತು ಜ್ಞಾನಕ್ಕೂ ಹೆಸರುವಾಸಿಯಾದಂಥ ಪುಷ್ಕರಣಿ ಇದು. ಇಲ್ಲೇ ನಮ್ಮ ಶ್ರೀ ದತ್ತರ ಪಾದುಕೆಗಳು, ಅದರದ ಒಂದು ಇದು ಕೂಡ ಶಿಲ್ಪ ಕೂಡ ನಿಮಗೆ ಕಾಣಸಿಗುತ್ತೆ. ಆ ಮಂಟಪ ದೇವಸ್ಥಾನಕ್ಕೆ ಕೈ ಮುಗಿದು ಹಾಗೆ ಪುಷ್ಕರಣಿಯನ್ನು ನೋಡಿ ಹಾಗೆ ಸ್ವಲ್ಪ ಮುಂದೆ ಸಾಗಿದ್ರಿ ಅಂದರೆ ಎತ್ತರವಾದ ಬೆಟ್ಟದ ಒಂದು ಶಿಲಾ ಬೆಟ್ಟದ ನಡುವೆ dhanushkoti ಇದೆ. ಅದನ್ನು ನೀವು ತಲುಪಲಿಕ್ಕೆ ಉತ್ತಮವಾದ ಒಂದು ಮೆಟ್ಲು ವ್ಯವಸ್ಥೆನ ಮಾಡಿದ್ದಾರೆ. ಆ ಮೆಟ್ಲಿರುವಾಗ ನಿಮಗೇನು ಸುಸ್ತು ಅನಿಸಲ್ಲ, ಯಾಕಂದರೆ ಆ ಮೆಟ್ಲು ಏರ್ತಾ ಇರ್ತಾ ನೀವು ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯ ನೋಡ್ತಾ ಇದ್ದೀರಿ ಅಂತಂದರೆ ನಿಮಗೆ ದಣಿವೆ ಆಗೋದಿಲ್ಲ. ಅಷ್ಟು ಸುಂದರವಾದ ಪ್ರಕೃತಿ ಸೌಂದರ್ಯ. ಹಾಗೆಯೇ ಇಲ್ಲಿ ಯಾವಾಗಲೂ ಗಾಳಿ ಬೀಸ್ತಾ ಇರುತ್ತೆ, ಯಾಕಂದರೆ ಸಮುದ್ರ ಮಟ್ಟದಿಂದ 3000 ಅಡಿಗಿಂತ ಎತ್ತರವಾದಂಥ ಊರಿದು. ಹಾಗಾಗಿ ಇಲ್ಲಿ ಯಾವಾಗಲೂ ತಣ್ಣನೆ ಗಾಳಿ ಬೀಸ್ತಾನೆ ಇರುತ್ತೆ. ಹಾಗಾಗಿ ನಿಮಗೆ ಸುಸ್ತು ಅನಿಸಲ್ಲ. ನೀವು ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಸುತ್ತಲಿನ ಪ್ರಕೃತಿ ಸೌಂದರ್ಯವನ್ನು, ದೂರದಲ್ಲೆಲ್ಲೋ ಕಾಣೋ ಕೊಳನ ಅಥವಾ ದೂರದಲ್ಲಿ ಯಾವುದ್ಯಾವುದೋ ಊರುಗಳು ಕಾಣಿಸುತ್ತೆ. ನಿಮಗೆ ಸ್ಪಷ್ಟವಾದ ಬೆಳಕಿತ್ತು ಅಂದರೆ ಮೈಸೂರು ಕಾಣಿಸ್ಬೋದೇನೋ, ಅಷ್ಟು ಎತ್ತರದ ಪ್ರದೇಶ ಇದು. ಆ ಥರ ಎಲ್ಲ ಪ್ರದೇಶಗಳನ್ನು ನೋಡ್ತಾ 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 ಮೇಲೆ ಸಾಗಿದಿರಿ ಅಂದರೆ ನಿಮಗೆ ಅಲ್ಲಿ ಎತ್ತರವಾದ ಬಂಡೆ ನಡುವೆ ಉದ್ಭವ ಆಗಿರುವಂಥ ಒಂದು ಸಿಹಿ ನೀರಿನ ಕೊಳ ಕಾಣಿಸುತ್ತೆ. ಇದೇನೇ dhanushkoti. ಶ್ರೀಮನ್ ನಾರಾಯಣರ ಮತ್ತೊಂದು ರೂಪವೇ ಆದ ಶ್ರೀರಾಮದೇವರು ಸೀತಾಮಾತೆಯರೊಂದಿಗೆ ಹಾಗೂ ಲಕ್ಷ್ಮಣರೊಂದಿಗೆ ಈ ಪ್ರದೇಶಕ್ಕೆ ಬಂದಿರ್ತಾರೆ ರಾಮಾಯಣ ಕಾಲದಲ್ಲಿ. ಆಗ ಸೀತಾಮಾತೆಯವರಿಗೆ ಬಾಯಾರಿಕೆ ಆಗುತ್ತೆ. ಈ ಬೆಟ್ಟದ ಪ್ರದೇಶದಲ್ಲಿ ಎಲ್ಲಿ ನೀರು ತರೋದು? ಆವಾಗ ಶ್ರೀ ದೇವರು ತಮ್ಮ ಬಾಣವನ್ನು ಹೂಡ್ತಾರೆ ಈ ಶಿಲೆಯ ನಡುವೆ. ಆವಾಗ ಇಲ್ಲಿ ಈ ಸಿಹಿ ನೀರಿನ ಬುಗ್ಗೆ ಉದ್ಭವ ಆಯಿತು ಅನ್ನೋದು ರಾಮಾಯಣದ ಕತೆ. ಶ್ರೀರಾಮದೇವರು ಬಿಟ್ಟ ಬಾಣ ಸುಮಾರು 12 ಅಡಿಯಷ್ಟು ಆಳದವರೆಗೂ ಅದು ತೂರಿ ಹೋಗಿದೆ ಈ ಶಿಲೆ ಒಳಗೆ ಅಂತಾರೆ. ಅದು ವರ್ಷಕ್ಕೊಮ್ಮೆ ಇಲ್ಲಿ ಕ್ಲೀನ್ ಮಾಡುವಾಗ ಅದು ಸಂಪೂರ್ಣ 12 ಅಡಿಯಷ್ಟು ಕ್ಲೀನ್ ಮಾಡೋದು ಇಲ್ಲಿನ ಒಂದು ವಾಡಿಕೆ ಅದು. ಹಾಗಾಗಿ 12 ಅಡಿಯಷ್ಟು ಆಳವಾಗಿದೆ ಇದು ಅಂತಾರೆ. ಯಾವಾಗಲೂ ಎಂಥ ಬರಗಾಲದಲ್ಲೂ ಕೂಡ ಈ ನೀರಿನ ಬುಗ್ಗೆ ಮಾತ್ರ ಒಣಗೋದಿಲ್ಲ ಅಂತೆ. ತುಂಬ ಸಿಹಿಯಾದ ನೀರು. ಇಲ್ಲಿನ ಈ ನೀರನ್ನು, ತುಂಬ ಪವಿತ್ರವಾದ ಈ ನೀರನ್ನು ತುಂಬ ಜನ ತೀರ್ಥ ಅಂದ್ಬಿಟ್ಟು ತೆಗೆದುಕೊಂಡು ಹೋಗ್ತಾರೆ ಮನೆಗಳಿಗೆ. ಹಾಗಾಗಿ ನೀವು ಕೂಡ ಇಲ್ಲಿ ಬಂದವಾಗ ಈ ಒಂದು ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ಬರದ ಹಾಗೆ ನಡ್ಕೊಳ್ಳಿ. ಹಾಗೆ ಈ ತೀರ್ಥದ ಪಕ್ಕದಲ್ಲೇ ಶ್ರೀಮನ್ನ ರಾಮದೇವರ ಹಾಗೂ ಸೀತಾಮಾತೆ ಹಾಗೂ ಲಕ್ಷ್ಮಣ ದೇವರ ಆ ಒಂದು ಚಿಕ್ಕದಾದ ಗುಡಿ ಇದೆ. ಈ ಗುಡಿಗೆ ನಮಸ್ಕಾರ ಮಾಡಿಕೊಂಡು, ಹಾಗೆ ಶ್ರೀರಾಮ ಪಾದುಕೆಗಳಿಗೆ ನಮಸ್ಕಾರ ಮಾಡಿಕೊಂಡು, ಹಾಗೆ ನಾವು ಕೆಳಗಿಳಿದು ಬಂದ್ವಿ ಅಂತಂದರೆ, ಮತ್ತು ಇಲ್ಲಿ ಈ ಗುಡಿಯ ಮುಂದೆನೇ ಒಂದು ಕಾವಲು ಗೋಪುರ ಇದೆ. ರಾಜರ ಕಾಲದಲ್ಲಿ ಶತ್ರುಗಳ ಮೇಲೆ ನಿಗಾ ವಹಿಸ್ಲಿಕ್ಕೆ ಅಂತೇಳಿ ಮಾಡ್ಕೊಂಡಿರೋ ಕಾವಲು ಬುರುಜು ಇದು. ಈ ಕಾವಲು ಗೋಪುರದ ಇದರಿಂದ ನೀವು ಹೊರಗೆ ಹೋಗಿ ನೋಡಿದ್ರಿ ಅಂತಂದರೆ ಅಲ್ಲಿ ಕಾಣೋ ಪ್ರಕೃತಿ ವೈಭವ ನಿಮ್ಮನ್ನು ನಿಬ್ಬೆರಗಾಕಿಸುತ್ತೆ. ಆಗಿನ ರಾಜರ ಕಾಲದಲ್ಲಿ ಶತ್ರುಗಳು ಎಷ್ಟೇ ದೂರದಿಂದ ಬಂದರೂ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅವರು ಸ್ಪಷ್ಟವಾಗಿ ಇವರಿಗೆ ಕಾಣಿಸ್ತಿದ್ರು, ಕಾವಲು ಭಟ್ರಿಗೆ. ಅವರು ಇವರಿಗೆ ಸೂಚನೆ ಕೊಡುವಂಥ ಸ್ಥಳ ಆಗಿತ್ತು ಇದು. ಕಾವಲು ಬುರ್ಜಾಗಿ ಕೂಡ ಇದು ತುಂಬ ಉಪಯುಕ್ತವಾದಂಥ ಸ್ಥಳ ಆಗಿತ್ತು ಇದು. ಅದನ್ನು ನೀವು ಈಗಲೂ ಕೂಡ ನೋಡ್ಬೋದು. ಇದನ್ನೆಲ್ಲ ನೋಡಿ ನೀವು ಕೆಳಗಿಳಿದು ಬಂದ್ರಿ ಅಂದರೆ ಮತ್ತೆ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಈ ಕಡೆ ನೀವು ಉತ್ತರಕ್ಕೆ ಮುಖ ಮಾಡಿ ಹೊರಟ್ರೆ ಅಲ್ಲಿ ನಿಮಗೆ ಸಿಗುತ್ತೆ ನಮ್ಮ ಯೋಗ ನರಸಿಂಹಸ್ವಾಮಿ ದೇವರ ಬೆಟ್ಟ. ಯೋಗ ನರಸಿಂಹಸ್ವಾಮಿ ದೇವರ ಬೆಟ್ಟಕ್ಕೆ ಹೋಗಿನ ಮುಂಚೆ ನೀವು ಈ ಕಲ್ಯಾಣಿಗೆ ಹೋಗಿ ಸ್ನಾನ ಮಾಡಿಕೊಂಡು ಅಥವಾ ಕೈಕಾಲು ಮುಖ ತೊಳ್ಕೊಂಡು ಹೋಗ್ಬೋದು. ಈ ಕಲ್ಯಾಣಿ ವಿಶೇಷ ಅಂತಂದರೆ ಇದಕ್ಕೆ panchkalyani ಅಂತ ಹೇಳ್ತಾರೆ. 5 ಕೊಳಗಳು ಈ ಒಂದು ಕೊಳದಲ್ಲಿ ಸೇರಿಕೊಂಡಿದೆ ಅಂತ ಹೇಳ್ತಾರೆ. ಅದು ಎಷ್ಟು ವಿಶಾಲವಾಗಿದೆ ಅಂತಂದರೆ ತುಂಬಾ ವಿಶಾಲವಾದ ಕೊಳ ಇದು, ತುಂಬ ಸುಂದರವಾದ ಕೊಳ. ಹಾಗೆಯೇ ಸುತ್ತಲೂ ಇರುವ ಕಲ್ಲಿನ ಮಂಟಪ ಅಂತೂ ಅತ್ಯದ್ಭುತ ಒಂದು ಶಿಲ್ಪ ವೈಭವದಿಂದ ಕೂಡಿರುವಂಥದ್ದು. ಈ ಕಲ್ಯಾಣಿಯ ಒಂದು ಪಾರ್ಶ್ವದಲ್ಲಿ ಭೂವರ ಸ್ವಾಮಿ ಹಾಗೂ ಸತ್ಯನಾರಾಯಣ ಸ್ವಾಮಿಯವರ ಮಂದಿರ ಇದೆ. ಇನ್ನೊಂದು ಪಾರ್ಶ್ವದಲ್ಲಿ ಈ ಜ್ಞಾನ ನಾಗದೇವರ ಸನ್ನಿಧಿ ಕೂಡ ಇದೆ. ತುಂಬ ದಿವ್ಯವಾದ ನಾಗ ಸನ್ನಿಧಿ ಇದು. ನೀವು ಬಂದಾಗ ಇಲ್ಲಿಗೆ ಭೇಟಿ ಕೊಟ್ಟು ಹೋಗಿ. ಹಾಗೆ ಸ್ವಲ್ಪ ಮುಂದೆ ಸಾಗಿದ್ರೆ ಅಂದರೆ ಇದೇ ಒಂದು ಕೊಳದ ಒಂದು ಪಾರ್ಶ್ವದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ನಿರ್ಮಿಸಿರುವಂಥ ಭುವನೇಶ್ವರಿ ಮಂಟಪ. ಇದು ಕೂಡ ಅತ್ಯಂತ ಸುಂದರವಾದ ಮಂಟಪ ಇದು. ಇಲ್ಲಿನ ಶಿಲ್ಪ ವೈಭವ ಕೂಡ ಅತ್ಯಂತ ಸುಂದರವಾಗಿದೆ ಮತ್ತು ಸುಂದರವಾದ ಕೆತ್ತನೆಯಿಂದ ಹಾಗೆ ಸುಂದರವಾದ ವಾಸ್ತುಶಿಲ್ಪದಿಂದ ನಿಮ್ಮನ್ನು ಗಮನ ಸೆಳೆಯುತ್ತೆ ಇದು.
ಇದು ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಉತ್ಸವಕ್ಕೆ ಇಂಥದಕ್ಕೆಲ್ಲ ಉಪಯೋಗ ಆಗ್ತಿತ್ತು ಅನಿಸುತ್ತೆ. ಹಾಗೆಯೇ ಇಲ್ಲೆಲ್ಲ ನೃತ್ಯ ವೈಭವಗಳು ಅಥವಾ ಸಂಗೀತ ಕಾರ್ಯಕ್ರಮಗಳು ನಡೀತಾ ಇದ್ವೇನೋ. ಈಗ ಹಲವಾರು ಫೋಟೋಶೂಟ್ಗಳು, ಹಾಗೆ ಸಿನಿಮಾದ ಚಿತ್ರೀಕರಣ, ಹಾಗೆಯೇ ಈಗಿನ ಮಕ್ಕಳ ಒಂದು ರೀಲ್ಸ್, ಆ ರೀಲ್ಸ್ಗಳು ತೆಗೆಯೋದಕ್ಕಂತೂ ತುಂಬ ಜನ ಇದನ್ನು ಉಪಯೋಗಿಸ್ಕೊಳ್ತಾರೆ. ತುಂಬ ಪ್ರಶಸ್ತವಾದ ಜಾಗ ಇದು. ಹೀಗೆ ಇಲ್ಲಿ ಈ ಕೊಳಕ್ಕೆ ಬಂದು ಇಲ್ಲಿ ನೀವು ಸ್ನಾನ ಅಥವಾ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡು ಹಾಗೆ ಮೇಲೆ ಬಂದ್ರಿ ಅಂತಂದರೆ ಈ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ಪ್ರವೇಶ ದ್ವಾರ ಸಿಗುತ್ತೆ, ಬೆಟ್ಟದ ಪ್ರವೇಶ ದ್ವಾರ ಸಿಗುತ್ತೆ. ಬೆಟ್ಟದ ಪ್ರವೇಶ ದ್ವಾರದ ಹತ್ರನೇ ನಿಮಗೆ ಬಲಕ್ಕೆ ಒಂದು ಮಣ್ಣಿನ ದಾರಿ ತೆರೆದುಕೊಳ್ಳುತ್ತೆ. ಆ ದಾರಿನಲ್ಲಿ ಕೇವಲ ಒಂದು ನಿಮಿಷ ಸಾಗಿದ್ರೆ ಸಾಕು, ಈ ವಿಶಿಷ್ಟವಾದ ಏಕಶಿಲೆಯ ಈ ಮಹಾಗಣಪತಿಯ ದಿವ್ಯ ಸನ್ನಿಧಾನ ಸಿಗುತ್ತೆ. ಇದನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂಥದ್ದು. ತುಂಬ ವಿಶಿಷ್ಟವಾಗಿದೆ. ತುಂಬ ಜನ ಇಲ್ಲಿ ಬಂದವರು ಈ ಪ್ಲೇಸನ್ನು ನೋಡೋದೇ ಇಲ್ಲ. ಈ ಗಣಪತಿ ದೇವ್ರನ್ನ ಅಂದರೆ ಇಲ್ಲಿದೆ ಅನ್ನೋದೇ ಗೊತ್ತಿಲ್ಲ ಕೆಲವರಿಗೆ. ಹಾಗಾಗಿ ನಾವು ವಿಡಿಯೋದಲ್ಲಿ ತಿಳಿಸ್ತಿದ್ದೀವಿ, ದಯವಿಟ್ಟು ಇದನ್ನು ಕೂಡ ನೀವು ಸಂದರ್ಶನ ಮಾಡಿ. ತುಂಬ ವಿಶಿಷ್ಟವಾಗಿದೆ. ಈ ಗಣಪತಿ ಬಗ್ಗೆನೂ ಒಂದು ಕಥೆ ಇದೆ, ಅದನ್ನು ನಾವು ಈಗ ಹೇಳೋಕೆ ಹೋಗಿದ್ರೆ ತುಂಬ ಲಾಂಗ್ ಆಗುತ್ತೆ, ಈ ವಿಡಿಯೋ ತುಂಬ ಉದ್ದ ಆಗುತ್ತೆ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳೋಣ ಅದನ್ನೆಲ್ಲ. ಗಣಪತಿ ದೇವರಿಗೆ ನಮಸ್ಕರಿಸ್ಕೊಂಡು ಹಾಗೆಯೇ ಇಲ್ಲಿಂದ ಸ್ವಲ್ಪ ಮುಂದುವರೆದು ಹೋದ್ರಿ ಅಂದರೆ ಪಾಂಡವರ ಗುಹೆಗಳು ಕೂಡ ಸಿಗುತ್ತೆ, ಅದನ್ನು ಬೇಕಾದ್ರೆ ನೀವು ನೋಡ್ಬೋದು. ಹಾಗೆಯೇ ಮತ್ತೆ ವಾಪಸ್ ಬಂದು ಮುಖಮಂಟಪ ಅಂದರೆ ಇದು ದೇವಸ್ಥಾನದ ಪ್ರವೇಶ ದ್ವಾರದ ಹತ್ರ ಬಂದು ನೀವು ಮೆಟ್ಲು ಹತ್ತಿ ಹೋಗ್ತಾ ಇದ್ದರೆ ನಿಮಗೆ ಆವಾಗ ತೆರೆದುಕೊಳ್ಳುತ್ತೆ ಮತ್ತೊಂದು ವಿಶಿಷ್ಟವಾದ ಅನುಭವ ಕೊಡುವಂಥ ಮತ್ತೊಂದು ಲೋಕ. ಸುಮಾರು 300ಕ್ಕಿಂತ ಹೆಚ್ಚು ಮೆಟ್ಲುಗಳನ್ನು ನೀವು ಹತ್ತಿ ಹೋಗಬೇಕಾಗತ್ತೆ ಈ ನಮ್ಮ ಯೋಗ ನರಸಿಂಹಸ್ವಾಮಿ ದೇವರನ್ನ ನೋಡಲಿಕ್ಕೆ. ಉತ್ತಮವಾದ ಮೆಟ್ಲಿನ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಅಲ್ಲಲ್ಲಿ ಆಯಾಸ ತಣಿಸ್ಕೊಳ್ಳೋದಕ್ಕೆ ಕೂತ್ಕೊಳ್ಳೋದಕ್ಕೆ ಕೆಲವು ಮಂಟಪಗಳು, ಹಾಗೆ ಕೆಲವು ಸಣ್ಣ ಸಣ್ಣ ಮಂದಿರಗಳು ಕೂಡ ಇದೆ. ಹಾಗೆ ಮಧ್ಯ ಮಧ್ಯದಲ್ಲಿ ನಮ್ಮ ಕಪಿರಾಜರು ಕೂಡ ಬಂದು ದರ್ಶನ ಕೊಡ್ತಾರೆ. ನಿಮಗೆ ಸ್ವಲ್ಪ ಅಂದರೆ ಸ್ವಲ್ಪ ಏನಾದರೂ ಕೊಟ್ಟರೆ ತಗೊಂಡು ನಿಮಗೊಂದು ಸ್ವಲ್ಪ ಮನೋರಂಜನೆಯೂ ಕೂಡ ಕೊಡ್ತಾರೆ. ಹೀಗೆ ಕುಡಿಯೋದಕ್ಕೆ ಪಾನಕ, ನೀರು, ಮಜ್ಜಿಗೆ ಹೀಗೆಲ್ಲ ಇದನ್ನೆಲ್ಲ ಇಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ತಗೊಂಡು ನೀವು ಕುಡಿದು ನಿಮ್ಮ ದಣಿವಾರಿಸ್ಕೊಳ್ಬೋದು. ಹಾಗೆಯೇ ತುಂಬ ಕೆಲವು 2-3 ಕಡೆ ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಗಳು ಮಾಡಿದ್ದಾರೆ. ಅಲ್ಲಿ ಹೋಗಿ ನೀವು ಸುತ್ತಲಿನ ಈ ಊರಿನ ಸುತ್ತಲಿನ ಒಂದು ಪ್ರದೇಶವನ್ನು ನೋಡೋದು ಅಂತೂ ಅದೊಂದು ವಿಶಿಷ್ಟವಾದ ಅನುಭವ ಕೊಡುವಂಥದ್ದು. ಹಾಗೆಯೇ ನಿಮ್ಮ ಇಲ್ಲಿ ತನಕ ಹತ್ತಿ ಬಂದ ಒಂದು ಆ ಸುಸ್ತನ್ನು ಮರೆಸಿಬಿಡುತ್ತೆ ಅದೆಲ್ಲ. ಹಾಗೆ ತುಂಬ ಚಾರಣಕ್ಕಂತೂ ಸೂಕ್ತವಾದ ಪ್ರಶಸ್ತವಾದ ಸ್ಥಳ ಇದು ಮೇಲುಕೋಟೆಯ ಈ ಯೋಗ ನರಸಿಂಹಸ್ವಾಮಿ ಬೆಟ್ಟ.
ಹೀಗೆ ಈ ಥರ ಮೆಟ್ಲುಗಳನ್ನು ಏರ್ತಾ ನೀವು ಮೇಲೇರಿ ಹೋಗ್ತಾ ಇದ್ದಂತೆ ಎರಡು ಥರದ ಅನುಭವ ಆಗುತ್ತೆ. ಇದು ಒಂದು ಪುಣ್ಯಕರ ಪ್ರಯಾಣ ಕೂಡ ಹೌದು. ಹಾಗೆಯೇ ನಮ್ಮ ಮೈನಲ್ಲಿರೋ ಕೊಬ್ಬನ್ನು ಹಾಗೆ ನಮ್ಮ ಮನಸ್ಸಿನಲ್ಲಿರೋ ಅಹಂಕಾರನ ಎರಡನ್ನೂ ಕೂಡ ಇಂಥ ಪ್ರಯಾಣಗಳು ಕರಗಿಸುತ್ತೆ. ಹಾಗಾಗಿ ಆಗಾಗ ಇಂಥ ಚಾರಣಗಳನ್ನು ಮಾಡಬೇಕು. ಅದರಲ್ಲೂ ಇಂಥ ಪುಣ್ಯಕ್ಷೇತ್ರದಲ್ಲಿ ಮಾಡೋದಂತೂ ತುಂಬಾ ಒಳ್ಳೆಯದು. ಹೀಗೆ ಮೆಟ್ಲನ್ನು ಏರ್ತಾ ನಾವು ಹೋಗ್ತಿದ್ದಂಗೆ ನಮಗೆ ದಿವ್ಯವೂ ಭವ್ಯವಾದ ಶ್ರೀ ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನ ಸಿಗುತ್ತೆ. ದೇವಸ್ಥಾನದೊಳಗೆ ಪ್ರವೇಶಿಸಿ ನಿಮಗೆ ಬೇಕಾದ ಸೇವಾ ಒಂದು ಚೀಟಿ ರಸೀತಿನಲ್ಲಿ ಪಡೆದು ನೀವು ಮುಂದುವರೆದು ಹಾಗೆ ದೇವರ ದಿವ್ಯವಾದ ಮೂರ್ತಿ ನೋಡ್ತಿದ್ದಂತೆ ನಿಮ್ಮೆಲ್ಲ ಆಯಾಸ ಹಾಗೂ ದಣಿವು ಎಲ್ಲವೂ ಕೂಡ ಮಂಗಮಯ ಆಗಿ ಹೋಗುತ್ತೆ. ಪ್ರಹ್ಲಾದರೇ ಸ್ವತಃ ಪ್ರಹ್ಲಾದರೇ ಸ್ಥಾಪಿಸಿರುವಂಥ ದಿವ್ಯವಾದ ಈ ಮೂರ್ತಿ ನೋಡ್ತಿದ್ದಂತೆ ತುಂಬಾ ಮನಸ್ಸು ತುಂಬಾ ಸಂತೋಷದಿಂದ ತೇಲುತ್ತೆ ಅದು. ಹಾಗೆಯೇ ನೀವು ಅಭಿಷೇಕದ ಸಮಯದಲ್ಲಿ ಇಲ್ಲಿಗೆ ಏನಾದರೂ ಬಂದ್ರಿ ಅಂದರೆ ನಿಮಗೆ ಶ್ರೀದೇವರ ಮೈ ಮೇಲಿರೋ ಸುದರ್ಶನ ಚಕ್ರಗಳು ಕೂಡ ಕಾಣಸಿಗುತ್ತೆ. ಅಭಿಷೇಕ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಭಿಷೇಕದ ಸಮಯದಲ್ಲಿ ಬಂದ್ರಂತೂ ತುಂಬಾ ಒಳ್ಳೆಯದು. ಹೀಗೆ ನಿಮಗೆ ಬೇಕಾದ ಸೇವೆಗಳನ್ನು ಇಲ್ಲಿ ಮಾಡಿಸಿ, ಹಾಗೆಯೇ ಗರ್ಭಗುಡಿಯ ಪಕ್ಕದಲ್ಲಿ ಒಂದು ವಿಶಾಲವಾದ ಕೋಣೆ ಇದೆ, ಅಲ್ಲಿ ನೀವು ವಿಶ್ರಾಂತಿ ತಗೊಳ್ಬೋದು. ಅಲ್ಲಿ ಆ ವಿಶ್ರಾಂತಿ ಕೋಣೆಯ ಸುತ್ತಲೂ ಕಿಟಕಿಗಳಿವೆ. ಅಲ್ಲಿಂದ ನೀವು ಸುತ್ತಮುತ್ತಲಿನ ಊರಿನ ದೃಶ್ಯಗಳನ್ನು ನೋಡೋದಂತೂ ತುಂಬ ಮನೋಹರವಾಗಿರುತ್ತೆ. ಅದು ಸುಂದರವಾದ ಅನುಭವ ಕೊಡುವಂಥದ್ದು. ಹಾಗೆ ಅಲ್ಲಿ ಸ್ವಲ್ಪ ದಣು ಹರಿಸ್ಕೊಂಡು ದೇವರ ಎಲ್ಲ ಒಂದು ಕೈಂಕರ್ಯಗಳನ್ನೆಲ್ಲ ಪೂಜೆ ಪೂರೈಸ್ಕೊಂಡು ನೀವು ಹಾಗೆ ಮೆಟ್ಲಿಳಿದು ಕೆಳಗೆ ಬಂದರೆ ಅಂದರೆ ಮೇಲುಕೋಟೆಯ ತಿಂಡಿ ತಿನಿಸುಗಳು ನಿಮ್ಮನ್ನು ಕೈ ಬೀಸಿ ಕರೀತವೆ. ಇಲ್ಲಿಯ ತಿಂಡಿ ತಿನಿಸುಗಳು ವಿಶ್ವಪ್ರಸಿದ್ಧ. ಅದರಲ್ಲಂತೂ ಪುಳಿಯೋಗರೆ ಅಂತೂ ಅದಕ್ಕೆ ಈ ಊರೇ ಸರಿ ಸಾಟಿ. ಪುಳಿಯೋಗರೆಗೆ ಮೇಲುಕೋಟೆ ಅಯ್ಯಂಗಾರ್ ಪುಳಿಯೋಗರೆ ಅಂದರೆ ಅದು ಮೇಲುಕೋಟೆಯೇ ಆ ಪುಳಿಯೋಗರೆಗೆ ಸರಿಸಾಟಿ. ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಆಮೇಲೆ ಅದರದ್ದು ಗೊಜ್ಜು ಮತ್ತು ಇತರೆ ಭಕ್ಷ್ಯಗಳ ಇದುಗಳೆಲ್ಲ ಅದು ಅಂಗಡಿಗಳಲ್ಲಿ ನಿಮಗೆ ಮಾರಾಟಕ್ಕೆ ಸಿಗುತ್ತೆ ಇಲ್ಲಿ. ನೀವು ಅದನ್ನು ತೆಗೆದುಕೊಳ್ಬೋದು. ಹಾಗೆಯೇ ದೇವಸ್ಥಾನ ಎದುರು ಕೂಡ ಒಂದು ಒಳ್ಳೆಯ ಸ್ಟಾಲ್ ಇದೆ. ಅಲ್ಲೂ ಕೂಡ ಇದಕ್ಕೆ ನಿಮಗೆ ಬೇಕಾದ ಒಳ್ಳೊಳ್ಳೆ ಭಕ್ಷ್ಯಗಳ ಇದು ಎಲ್ಲ ಸಿಗುತ್ತೆ. ರೆಸಿಪಿಗಳು, ಇದು ಪುಸ್ತಕ ಇರ್ಬೋದು ಅಥವಾ ಗೊಜ್ಜುಗಳು ಅಥವಾ ಉಪ್ಪಿನಕಾಯಿ, ಹೀಗೆ ತುಂಬಾ ವಸ್ತುಗಳು ಇಲ್ಲಿ, ಅತಿ ತಿನಿಸುಗಳು ಇಲ್ಲಿ ಸಿಗುತ್ತೆ. ಈ ಸಿಹಿ ತಿನಿಸು ಮತ್ತು ಈ ಪುಳಿಯೋಗರೆಗೆ ವಿಶ್ವಪ್ರಸಿದ್ಧ ಮೇಲುಕೋಟೆ. ಮೇಲುಕೋಟೆ ಕೇವಲ ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಪ್ರೇಕ್ಷಣೀಯವಾಗಿ ಅಷ್ಟೇ ಅಲ್ಲ, ಜ್ಞಾನ ಕೇಂದ್ರವಾಗಿ ಅಷ್ಟೇ ಅಲ್ಲ, ಈ ಥರ ಊಟ ಉಪಚಾರದಲ್ಲೂ ಕೂಡ ತನ್ನದೇ ಆದ ಛಾಪು ಮೂಡಿರುವಂಥ ಊರು. ಪ್ರಿಯ ಗೆಳೆಯರೇ, ಜೀವನದಲ್ಲಿ ಒಮ್ಮೆ ಆದರೂ ನೀವು ಮೇಲುಕೋಟೆಗೆ ಬನ್ನಿ. ನೀವು ಒಮ್ಮೆ ಬಂದ್ರಿ ಅಂದರೆ ಮತ್ತೆ ಮತ್ತೆ ಬರ್ತಾನೆ ಇರ್ತೀರ. ಅಷ್ಟು ಪ್ರೇಕ್ಷಣೀಯವಾದ ಹಾಗೆ ಆಕರ್ಷಣೀಯವಾದ ಹಾಗೆ ಧಾರ್ಮಿಕ ಹಿನ್ನೆಲೆ ಇರುವಂಥ ಸ್ಥಳ ಇದು. ಪ್ರಿಯ ಗೆಳೆಯರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಈ ಕ್ಷೇತ್ರದ ಇನ್ನೂ ಬೇರೆ ಬೇರೆ ವಿಷಯಗಳನ್ನು ವಿವರವಾಗಿ ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹಾಗಾಗಿ ನೀವು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನೀವು ಗೆಳೆಯರಿಗೆಲ್ಲ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಶ್ರೀಮನ್ ಚೆಲುವನಾರಾಯಣ ಸ್ವಾಮಿ, ಯೋಗ ನರಸಿಂಹಸ್ವಾಮಿ ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ವಿದಾಯ. ಜೈ ಗಣೇಶಂ, ಜೈ ಸನಾತನಂ.